ನಮ್ಮ ಮಕ್ಕಳನ್ನ ಬಹುಶಃ ಇವತ್ತು ಕ್ರೈಸ್ತರು ಕಡ್ಡಾಯವಾಗಿ ಶನಿವಾರ ಆದಿತ್ಯವಾರದಂದು ಕಡ್ಡಾಯವಾಗಿ ಪ್ರತಿ ಮನೆಯ ಪ್ರತಿ ಸದಸ್ಯನೂ ಚರ್ಚ್ನಲ್ಲಿರ್ತಾನೆ. ಕಲಿಬೇಕು ನಾವು ಅದನ್ನ. ಒಬ್ಬ ಮುಸಲ್ಮಾನ ಕಡ್ಡಾಯವಾಗಿ ಆತ ಶುಕ್ರವಾರದಂದು ನಾವು ಮನೆಯ ಪ್ರತಿಯೊಬ್ಬ ಸದಸ್ಯನೂ ಮಸೀದಿಗೆ ಹೋಗ್ತಾನೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೊರಟ್ರೆ ಬನ್ನಿ ಮನೆ ದೇವಸ್ಥಾನಕ್ಕೆ ನನ್ನ ಮಗಳು ಬರುದಿಲ್ಲ. ಇವತ್ತು ಧರ್ಮ ಉಳಿಬೇಕಾದ್ರೆ, ಧರ್ಮ ರಕ್ಷಣೆ ಮಾಡ್ಬೇಕಾದ್ರೆ ಪುರೋಹಿತರು ಮಾತ್ರ ಅಲ್ಲ, ಸ್ವಾಮಿಗಳು ಮಾತ್ರ ಅಲ್ಲ, ತಪ್ಪು ಧರ್ಮ ಪ್ರಚಾರಕರಾದ ಸ್ವಾಮಿಗಳದ್ದಿರ್ತದೆ. ನಮ್ಮ ಮಕ್ಕಳನ್ನ ಬಹುಶಃ ಇವತ್ತು ಕ್ರೈಸ್ತರು ಕಡ್ಡಾಯವಾಗಿ ಶನಿವಾರ ಆದಿತ್ಯವಾರದಂದು ಕಡ್ಡಾಯವಾಗಿ ಪ್ರತಿ ಮನೆಯ ಪ್ರತಿ ಸದಸ್ಯನೂ ಚರ್ಚ್ನಲ್ಲಿರ್ತಾನೆ. ಕಲಿಬೇಕು ನಾವು ಅದನ್ನ. ಒಬ್ಬ ಮುಸಲ್ಮಾನ ಕಡ್ಡಾಯವಾಗಿ ಆತ ಶುಕ್ರವಾರದಂದು ನಾವು ಮನೆಯ ಪ್ರತಿಯೊಬ್ಬ ಸದಸ್ಯನೂ ಮಸೀದಿಗೆ ಹೋಗ್ತಾನೆ. ಅದನ್ನ ನಾವು ಅಬ್ಸರ್ವ್. ನಮ್ಮ ಮನೆಯ ಮಕ್ಕಳು ಬಹುಶಃ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೊರಟ್ರೆ ಬನ್ನಿ ಮನೆ ದೇವಸ್ಥಾನಕ್ಕೆ ನನ್ನ ಮಗಳು ಬರುದಿಲ್ಲ. ಎಬ್ಸ್ಕೊಂಡು ಹೋಗ್ತಕ್ಕಂಥ ಬಹುಶಃ ಅದು ವಾತ್ಸಲ್ಯವೋ ಕೊಂಗಾಟವೋ ಅಥವಾ ಅತಿರೇಕವೋ ನಮ್ಗೆ ನಾವು ಮಾಡ್ತೇವೆ. ಮಕ್ಕಳನ್ನ ದೇವಾಲಯಗಳಿಗೆ ಕರ್ಕೊಂಡು ಎಷ್ಟು ಸತಿ ಹೋಗ್ತೇವೆ ಅಂತ ನಮ್ಮಷ್ಟಕ್ಕೆ ನಾವು ಪ್ರಶ್ನೆ ಮಾಡ್ಕೊಳ್ಳೋದು. ಇವತ್ತು ಧರ್ಮ ಉಳಿಬೇಕಾದ್ರೆ, ಧರ್ಮ ರಕ್ಷಣೆ ಮಾಡ್ಬೇಕಾದ್ರೆ ಪುರೋಹಿತರು ಮಾತ್ರ ಅಲ್ಲ, ಸ್ವಾಮಿಗಳು ಮಾತ್ರ ಅಲ್ಲ, ನಾವು ದೇವಸ್ಥಾನದ ಹೊರಗೆ ಚಪ್ಪಲಿ ಕಳಚಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಆ ಧರ್ಮ ಉಳಿತದೆ ಅಂತ ನನ್ನ ಭಾವನೆ. ನಾವು ಮಾಡ್ಬೇಕಾಗತ್ತೆ. ತಪ್ಪಿದೆ ನಮ್ದು, ತಪ್ಪು ಧರ್ಮ ಪ್ರಚಾರಕರಾದ ಸ್ವಾಮಿಗಳದ್ದಿರ್ತದೆ. ಅವರು ಕೊಡ್ತಕ್ಕಂಥ ಅಂದ್ರೆ ಸ್ವಾಮಿಗಳ ತಪ್ಪನ್ನು ಹೇಳ್ತೇನಂತಲ್ಲ, ಅಂದು ಮಾಡ್ತಿದ್ದಂಥ ಕೆಲಸವನ್ನು ಇಂದು ಮಾಡುವುದಿಲ್ಲ ಅಂತಕ್ಕಂಥ ನನ್ನ ಅನಿಸಿಕೆ. ಇದು ಯಾರ ಬಗ್ಗೆಯೂ ಕಮೆಂಟ್ ಅಲ್ಲ. ಯಾಕಂದ್ರೆ ಟ್ರ್ಯಾಕ್ ತಪ್ಪತಕ್ಕಂತಕ್ಕಂಥ ಟ್ರ್ಯಾಕಿಗೆ ತರ್ಲಿಕ್ಕೆ ಸಾಧ್ಯ ನಿತ್ಯಾನುಷ್ಠಾನ ಮಾಡ್ತಕ್ಕಂಥ ಸ್ವಾಮಿಗಳಿಂದ, ಆ ಪೀಠಗಳಿಂದ ಮಾತ್ರ ಸಾಧ್ಯ ಅಂತ. ಸ್ವಾಮಿಗಳು ಹತ್ತು ವರ್ಷದ ಹುಡುಗ ಆದ್ರೂ ನಾವು ಅಡ್ಡ ಬೀಳ್ತೇವೆ, ವಯಸ್ಸಿಗಲ್ಲ ಪೀಠಕ್ಕೆ. ಅರ್ಚಕ ಸಣ್ಣವನಾದ್ರೂ ನಾವು ನಮಸ್ಕಾರ ಮಾಡ್ತೇವೆ, ಅದು ವಯಸ್ಸಿಗಲ್ಲ ಪೀಠಕ್ಕೆ, ಆ ಸ್ಥಾನಕ್ಕೆ. ಆ ಸ್ಥಾನಕ್ಕೆ ನಾವು ಮಾಡ್ತಕ್ಕಂಥದ್ದು ಪೀಠವನ್ನ ಗೌರವಿಸ್ಬೇಕಾಗುತ್ತೆ ನಾವು. ಆ ಪೀಠವನ್ನು ಎಲ್ಲಿವರೆಗೆ ನಾವು ಹಿಂದೂಗಳು ಶ್ರದ್ಧಾಭಕ್ತಿಯಿಂದ ಗೌರವಿಸುವುದಿಲ್ವೋ, ಅದ್ರ ಬಗ್ಗೆ ನಾವು ಪ್ರೀತಿಯನ್ನು ಇಟ್ಕೊಳ್ಳೋದಿಲ್ವೋ, ಅಲ್ಲಿಯವರೆಗೆ ಹಿಂದುತ್ವದ ಪರಿಪೂರ್ಣತೆ ದೊರಕುವುದಿಲ್ಲ ಅಂತ ನನ್ನ ಭಾವನೆ.